ಇವತ್ತು ನಮ್ಮ ತೋಟದಲ್ಲಿರ್ತಕ್ಕಂಥ ಪರ್ಪಲ್ ಸಸಿಗಳನ್ನೆಲ್ಲ ಕಟ್ ಮಾಡ್ಬಿಟ್ಟು ಬಂಚುಗಳು ಮಾಡಕ ಈ ತರ ಕೂಡ ಕೊಯ್ತಾ ಇದ್ದೀರಿ. ಈ ಒಂದು ಹೂವನ ಎರಡ್ ತರ ನಾವು ಮಾರ್ಕೆಟಿಂಗ್ ಮಾಡ್ಬೋದು. ಒಂದು ಯಾವ್ದಪ್ಪ ಅಂತಂದ್ರೆ ಬಿಡಿ ಹೂಗಳು ಕಟ್ ಮಾಡ್ಕೊಂಡು ಕೆಜಿ ಲೆಕ್ಕದಲ್ಲಿ ಮಾರ್ಬೋದು, ಇಲ್ಲ ಅಂತಂದ್ರೆ ಬಂಚುಗಳು ಮಾಡ್ಕೊಂಡು ಮಾರ್ಕೆಟ್ ಅಲ್ಲಿ ಬಂಚ್ ಲೆಕ್ಕ ಕೂಡ ಮಾರ್ಬೋದು. ಯಾವ್ದಕ್ಕೆ ಡಿಮ್ಯಾಂಡ್ ಇದೆಯೋ ಅದೇ ತರ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ. ನಾನು ಬಂದು ಬಿಡಿ ಹೂವನ್ನ ಕಟ್ ಮಾಡ್ಕೊಂಡು ಮಾರ್ಕೆಟ್ ಅಲ್ಲೂ ಸೇಲ್ ಮಾಡಿದ್ದೀನಿ, ಜೊತೆಗೆ ಕಟ್ಟುಗಳು ಕಟ್ಕೊಂಡು ಮಾಲ್ದೂರಲ್ಲಿ ನಾನೇ ಸೇಲ್ ಕೂಡ ಮಾಡಿದ್ದೀನಿ. ಅದು ಬಿಟ್ಟು ಬೆಂಗಳೂರು ಸಿಟಿ ಮಾರ್ಕೆಟ್ ಅಲ್ಲಿ ಕೂಡ ಬಂಚುಗಳನ್ನ ಮಾರ್ತಾ ಇದ್ದೀವಿ. ನಾನು ಮಾಲ್ದೂರಲ್ಲಿ ಹೂವನ ಸೇಲ್ ಮಾಡ್ತಿರ್ಬೇಕಾದ್ರೆ ತುಂಬಾ ಜನ ಮಾತಾಡ್ಸಿದ್ರು, ಅಣ್ಣ ನೀವೇನಣ್ಣ ಇಲ್ಲಿ ಅಂತ ಹೇಳ್ಬಿಟ್ಟು. ನಾವು ಕಷ್ಟ ಬಿದ್ದು ಬೆವರ್ಸಿಸಿ ಬೆಳೆದಿರ್ತಕ್ಕಂಥ ಬೆಳೆನ ಧೈರ್ಯವಾಗಿ ಮಾಡೋದ್ರಲ್ಲಿ ಯಾವುದೇ ಸಂಕೋಚ ಬೇಡ. ಈ ಒಂದು ಬೆಳೆಗಳು ಸಡನ್ ಆಗಿ ಹಾಕಿದ ತಕ್ಷಣ ಬಂದ್ಬಿಡೋದಿಲ್ಲ, ಸುಮಾರು ಮೂರುವರೆ ತಿಂಗಳು ಟೈಮ್ ತಗೊಳುತ್ತೆ. ಅಲ್ಲಿವರೆಗೂ ನಾವು ಗೊಬ್ಬರ, ಔಷಧಿ ಎಲ್ಲ ಮೇಂಟೆನೆನ್ಸ್ ಫ್ರೀಯಾಗಿ ಮಾಡ್ತಾನೆ ಇರಬೇಕಾಗ್ತದೆ. ಅದಾದ್ಮೇಲೆ ಮೂರುವರೆ ತಿಂಗಳಾದ್ಮೇಲೆ ನಮಗೆ ಕೊಡೋಕೆ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗಿ ಒಂದು ಇಪ್ಪತ್ತು ದಿನದಿಂದ ಮೂವತ್ತು ದಿನದ ಒಳಗಡೆ ಈ ಒಂದು ಬೆಳೆ ಮುಕ್ತಾಯ ಕೂಡ ಆಗ್ತದೆ. ಸ್ಟಾರ್ಟ್ ಆಗಿದ ತಕ್ಷಣ ಹಬ್ಬಗಳು, ಹರಿದಿನಗಳು ಅಥವಾ ಕಾರ್ಯಕ್ರಮಗಳಿದ್ರೆ ಅವರಿಗೆ ರೇಟ್ ಕೂಡ ಸಿಗ್ತದೆ, ಒಳ್ಳೆ ಬೆಲೆ ಕೂಡ ಸಿಗ್ತದೆ, ಕಾಸು ಆಗ್ತದೆ. ಈ ಮೂರು ಇಲ್ಲ ಅಂತಂದ್ರೆ ಅವರು ಹಾಕಿದ ಬಂಡವಾಳ ಕೂಡ ಬರೋದು ಡೌಟ್ ಆಗಿರ್ತದೆ. ಒಬ್ಬ ರೈತ ಒಂದು ಬೆಳೆನ ಬೆಳಿಬೇಕಂತಂದ್ರೆ ಎಷ್ಟೆಲ್ಲ ಕಷ್ಟ ಬೀಳ್ತಾನೆ. ಬೆಳೆ ಹಾಕಿ, ಅದಕ್ಕೆ ಗೊಬ್ಬರ ಹಾಕಿ, ಔಷಧಿಗಳು ಹೊಡೆದು ಎಲ್ಲ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಕೊನೆಯದಾಗಿ ಮಾರ್ಕೆಟ್ಗೆ ಹೂವನ್ನ ತಗೊಂಬರೋದು. ಇದರ ಮಧ್ಯದಲ್ಲಿ ಕೂಲಿಯರ್ ಪ್ರಾಬ್ಲಮ್ ಕೂಡ ತುಂಬಾನೇ ಇರ್ತದೆ. ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಒಬ್ಬ ರೈತ ಬೆಳೆನ ಬೆಳೆಯೋದು. ದಯವಿಟ್ಟು ಮಾರ್ಕೆಟ್ಗಳಿಗೆ ಬಂದಾಗ ಆದಷ್ಟು ಒಳ್ಳೆ ರೇಟ್ನ ಕೊಟ್ಟು ರೈತರ ಬೆಳೆಗಳನ್ನ ತಗೊಳ್ಳಿ. ಯಾಕಂತಂದ್ರೆ ನೀವು ಕೊಡೋ ಬೆಲೆಯಿಂದ ಅವರ ಒಂದು ಆದಾಯ ಡಿಪೆಂಡ್ ಆಗಿರ್ತದೆ. ಕೊನೆಯದಾಗಿ ನಾನು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ರೈತ ಬೆಳೆದಂತಹ ಬೆಳೆಗಳಲ್ಲಿ ತುಂಬಾ ಗೋಜಾಟಗಳು ಬೇಡ. ವ್ಯವಸಾಯದ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ.